ಸೈಯದ್ ಬಾನು ಬೀ ಅಮ್ಮ ಜಾನ್ ದರ್ಗಾ ಗಂಧೋತ್ಸವದಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡಲು ಮನವಿ. ಚಿಂತಾಮಣಿ ನಗರದ ಡೈಮಂಡ್ ಟಾಕೀಸ್ ರಸ್ತೆಯಲ್ಲಿರುವ ಸೈಯದ್ ಬಾನು ಬೀ ಅಮ್ಮ ಜಾನ್ ರವರ ಗಂಧೋತ್ಸವವನ್ನು ಇದೇ ತಿಂಗಳು 16, 17, 18 ರಂದು 3 ದಿನಗಳ ಕಾಲ ನಡೆಯಲಿರುವ ಗಂಧೋತ್ಸವದಲ್ಲಿ ಎಲ್ಲಾ ಭಕ್ತಾದಿಗಳು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಕಮಿಟಿಯವರು ಮನವಿ ಮಾಡಿಕೊಂಡಿದ್ದಾರೆ. 16 ಬುಧವಾರದಂದು ಕೌಸೆ ಪಾಕ್ ನಶಾನ್ ಗಂಧೋತ್ಸವ ಮತ್ತು 17 ಗುರುವಾರ ಸೈಯದ್ ಬಾನು ಬೀ ಅಮ್ಮ ಜಾನ್ ದರ್ಗಾ ಗಂಧೋತ್ಸವ, ನಂತರ 18 ರಂದು ಶುಕ್ರವಾರ ಕವಾಲಿ ಕಾರ್ಯಕರ್ಮವನ್ನು ಹಮ್ಮಿಕೊಂಡಿದ್ದು, ಬರುವ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಸಹ ಮಾಡಲಾಗಿದೆ ಎಂದು ಕಮಿಟಿಯಿಂದ ಮಾಧ್ಯಮ ಮುಖಾಂತರ ಭಕ್ತಾದಿಗಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಸೈಯದ್ ಟಿಪ್ಪು, ಇಲಿಯಾಜ್ ಪಾಷಾ, ಅಕ್ರಮ್ ಪಾಷಾ, ಚಾಂದ್ ಪಾಷಾ, ಅಯ್ಯೂಬ್ ಸಾಬ್, ಸೈಯದ್ ಅನ್ಸರ್, ಶಬೀರ್ ಅಹ್ಮದ್, ಸೌಂಡ್ ಸಿಸ್ಟಮ್ ಗಿಡ್ಡು, ಅಸೀಫ್ ಸೇರಿದಂತೆ ಮುಂತಾದವರು ಉಪಸ್ಥಿತಿಯಿದ್ದರು.
ಚಿಂತಾಮಣಿ ನಗರದ ನಮ್ಮ ಡೈಮಂಡ್ ಟಾಕೀಸ್ ಹತ್ರ ಇರುವ ಹಜರತ್ ಬಾನುಬಿ ಅಮ್ಮ ದರ್ಗಾದ ಗಂಧೋತ್ಸವ ಹಮ್ಮಿಕೊಳ್ಳಲಾಗಿದೆ. 16, 17, 18. 16ರಂದು ಬುಧವಾರ ಇದು ಗೌಸೆಪಾಕ್ ನಿಶಾನ್ ಗಂಧೋತ್ಸವ ಇದೆ. 17ರಂದು ನಮ್ಮ ಹಜರತ್ ಬಾನುಬಿ ಅಮ್ಮ ಅವರವರ ಗಂಧೋತ್ಸವ ಇದೆ. 18ರಂದು ಖವಾಲಿ ಪ್ರೋಗ್ರಾಂ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಚಿಂತಾಮಣಿಯ ಎಲ್ಲ ಭಕ್ತಾದಿಗಳು ಇದರಲ್ಲಿ ಪಾಲ್ಗೊಳ್ಳಿ ಯಶಸ್ವಿಗೊಳಿಸಬೇಕೆಂದು ನಮ್ಮಲ್ಲಿ ಕಮಿಟಿಯ ಸದಸ್ಯರಿಂದ ವಿನಂತಿಸಿಕೊಳ್ಳುತ್ತೇವೆ.